Hi hello friends, welcome back to Gopinanda's Lifestyle. Friends, ನಾನಿವತ್ತು ನನ್ನ ಫ್ರೆಂಡ್ಸ್ ಮದುವೆಗೆ ಹೋಗ್ತಾ ಇದ್ದೆ. ಇಬ್ಬರದು ಮದುವೆ ಇರೋದು. ಸೊ ಅದು ಕೂಡ ಲಾಂಗ್ ಇದೆ. ಸೊ ಮತ್ತು ಆಫೀಸ್ ಅವ್ರ ಜೊತೆ ಎಲ್ಲರ ಜೊತೆನೂ ಹೋಗ್ತಾ ಇರೋದು. TT book ಮಾಡಿದ್ದಾರೆ. ಪಾಪು ಕೂಡ ರೆಡಿ ಆಗಿದ್ದಾನೆ. ಆ ಸ್ವೆಟರ್ನ ಮಾತ್ರ ಎಲ್ಲೂ ಬಿಡ್ತಾ ಇಲ್ಲ. ಸೊ ನಮ್ಮದು ಕೂಡ ಬಟ್ಟೆಗಳೆಲ್ಲ ಎತ್ತಿಟ್ಕೊಂಡು ಆಗಿದೆ. ನಾವು ಕೂಡ ಬಟ್ಟೆಗಳೆಲ್ಲ ಎತ್ತಿಟ್ಕೊಂಡಿದ್ದಾಗಿದೆ. ಸೊ ಇವಾಗ ಹೋಗ್ತಾ ಇದ್ದೀವಿ. ನಾನು ಅಲ್ಲಿ ಹೋದ್ಮೇಲೆ ಜರ್ಸಿ ತೆಗೆದ್ಮೇಲೆ ನನ್ನ ಔಟ್ಫಿಟ್ ಎಲ್ಲ ತೋರಿಸ್ತೀನಿ. ಸದ್ಯಕ್ಕೆ ಇವಾಗ ನಾವು ಹೊರಡ್ತಾ ಇದ್ದೀವಿ.
ಗೈಸ್, ನಾವಿವಾಗ ಸ್ಟಾರ್ಟ್ ಆಗಿದ್ದೀವಿ. ಸೊ ನಾವು TTಯಲ್ಲಿ ಹೋಗ್ತಾ ಇರೋದು. ಫ್ರೆಂಡ್ ಅಂದರೆ ಆಫೀಸಲ್ಲಿ, ನನ್ನ ಪ್ರೀವಿಯಸ್ ಆಫೀಸಲ್ಲಿ ವರ್ಕ್ ಮಾಡ್ತಾ ಇದ್ರಲ್ವ, ಅವರೆಲ್ಲರೂ ಮದುವೆಗೆ ಬಂದಿದ್ದಾರೆ. ಸೊ ಎಲ್ಲರೂ ಅಂದರೆ ಸ್ವಲ್ಪ ಜನ ನಾವು TT ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ಇನ್ನು ಸ್ವಲ್ಪ ಜನ ಕಾರಲ್ಲಿ ಬಂದಿದ್ದಾರೆ. ಸೊ ಇದರಲ್ಲಿ ನಾನು ತುಂಬಾ ಮೆಮೊರೀಸ್ ಇತ್ತು ಈ ಒಂದು ವೀಡಿಯೋದಲ್ಲಿ. ಆ್ಯಕ್ಚುಲಿ ಈ ಮದುವೆ ಆಗಿ 3 ಮಂತ್ಸ್ ಆಗೋಗಿದೆ. ಸೊ ಅದಾದಮೇಲೆ ನಾನು ಈ ಒಂದು ವೀಡಿಯೋನ ಪೋಸ್ಟ್ ಮಾಡ್ತಾಯಿದ್ದೀನಿ. ನನಗೆ ಈ ಒಂದು ವೀಡಿಯೋನ ಮಿಸ್ ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ಈ ಒಂದು ವೀಡಿಯೋನ ಪೋಸ್ಟ್ ಮಾಡ್ತಾಯಿದ್ದೀನಿ. ಅವರೇನಾದರೂ ಈ ಒಂದು ವೀಡಿಯೋ ನೋಡ್ತಾ ಇದ್ದರೆ ಬೈಕೊಳ್ತಾ ಇರ್ತಾರೆ ಪಕ್ಕ, ಅದು ನನಗಂತೂ ಗೊತ್ತು. ಸೊ ನೀವೇನು ಬೈಕೋಬೇಡಿ. ನಾನು ಈ ಒಂದು ಮೆಮೊರೀಸ್ನ ಸೇವ್ ಮಾಡ್ಕೋಬೇಕು ಅಂತ ತುಂಬಾ ಇಷ್ಟಪಟ್ಟು ನಾನು ಈ ಒಂದು ವೀಡಿಯೋನ ಮತ್ತೆ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಫಸ್ಟ್ ಮದುವೆ ನಾವು ಹೋಗೋದು ಚಳ್ಳಕೆರೆ ಹತ್ರ. ಚಳ್ಳಕೆರೆ ಅಂದರೆ ಚಿತ್ರದುರ್ಗ ಹತ್ರ ಇದೆಯಲ್ವ ಚಳ್ಳಕೆರೆ. ಸೊ ಅಲ್ಲಿ ಒಂದು ಮದುವೆ ಇರೋದು. ಇನ್ನೊಂದು ಮದುವೆ ಇರೋದು ಸಿದ್ದಾಪುರದಲ್ಲಿ. ಸಿದ್ದಾಪುರದಲ್ಲಿ ಹೊಸೂರು ಅಂತ ಅನಿಸುತ್ತೆ ಮೇ ಬಿ ಹೆಸರು. ಸೊ ಅಲ್ಲಿರೋದು. ಸೊ ನೋಡಿ, ನಮ್ಮ ಪಾಪುನ ಅವನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ದ. ಬಟ್ ಯಾರ ಹತ್ರನೂ ಹೋಗ್ತಾ ಇರಲಿಲ್ಲ. ಸೊ ಎಲ್ಲರೂ ಸಾಂಗ್ಸ್ ಹಾಕ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ತುಂಬಾ ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಸೊ ಈ ಥರ ಮೆಮೊರೀಸ್ನ ನಾವು ಒಂದ್ಸಲ ಮಿಸ್ ಮಾಡ್ಕೊಂಡಿದ್ದೀವಿ ಅಂದರೆ ಮತ್ತೆ ಅದು ಬರೋದಿಲ್ಲ, ಅದು ನನಗೆ ಗೊತ್ತು. ಸೊ ಅದಕ್ಕೋಸ್ಕರ ನಾನು ಇದನ್ನೆಲ್ಲ ಮಿಸ್ ಮಾಡ್ಕೋಬಾರ್ದು ಅಂತ ಹೇಳಿನೇ ಈ ಒಂದು ವೀಡಿಯೋನ ಪೋಸ್ಟ್ ಮಾಡ್ತಾ ಇರೋದು. ಬಟ್ ಜರ್ನಿ ಅಂತೂ ಸಿಕ್ಕಾಪಟ್ಟೆ ಲಾಂಗ್ ಇತ್ತು ಅಪ್ಪ. ನಾವು ಆಲ್ಮೋಸ್ಟ್ ಬಿಟ್ಟಿದ್ದೆ 6, 6:30 ಅನಿಸುತ್ತೆ. ನಾವು ರೀಚ್ ಆಗೋ ಅಷ್ಟರಲ್ಲೇ 12 ಓ ಕ್ಲಾಕ್ ಆಗೋಗ್ಬಿಟ್ಟಿತ್ತು. ಸೊ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ಹೋದ್ವಿ, ತುಂಬಾ ಇಷ್ಟ ಆಯಿತು. ಈ ಒಂದು ಮೆಮೊರೀಸ್ನ ಒಂದ್ಸಲ ನಾವು ಕಳ್ಕೊಂಡ್ರೆ ಮತ್ತೆ ರೀಕ್ರಿಯೇಟ್ ಮಾಡೋಕ್ಕಂತೂ 100% ಸಾಧ್ಯ ಇಲ್ಲ. ಸೊ ಯಾವತ್ತೇ ಆಗಲಿ ನಿಮ್ಮ ಫ್ರೆಂಡ್ಸ್ ಜೊತೆ ನೀವೆಲ್ಲಾದರೂ ಹೋದಾಗ ಆ ಮೆಮೊರೀಸ್ನ ಆದಷ್ಟು ನೀವು ಸೇವ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಲೈಕ್ ವೀಡಿಯೋ ಅಥವಾ ಫೋಟೋ ಆ ರೀತಿ ಸೇವ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಅದು ವೀಡಿಯೋ ಅಥವಾ ಫೋಟೋ ಆ ಮೂಮೆಂಟಲ್ಲಿ ನೀವು ತೆಗ್ದಿಲ್ಲ ಅಂದರೆ ನೀವು 100% ಮತ್ತೆ ಆ ಒಂದು ಮೂಮೆಂಟ್ನ ನೀವು ತೊಗೊಳಕ್ಕೆ ಆಗಲ್ಲ. ಮತ್ತು ಆ ಒಂದು ಮೂಮೆಂಟ್ನ ನೀವು ರೀಕ್ರಿಯೇಟ್ ಮಾಡಬೇಕು ಅಂದರೂ ಕೂಡ ಅದು ಆಗೋದು ಇಲ್ಲ, ಅದು ಅಸಾಧ್ಯ ಆಗಿರುವಂತಹ ಕೆಲಸ. ಸೊ ನೋಡಿ, ಈ ರೀತಿ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ನಾವು ಎಂಜಾಯ್ ಮಾಡ್ಕೊಂಡು ಹೋಗ್ತಾಯಿದ್ವಿ. ಬಟ್ ಇಲ್ಲಿ ಸಾಂಗ್ಗೆ ಸೆಟ್ ಆಗೋ ಥರ ನಾನು ಮ್ಯೂಸಿಕ್ ಹಾಕಲ್ಲ, ಯಾಕೆ ಅಂತಂದರೆ ಅದು ಕಾಪಿರೈಟ್ ಬರುತ್ತೆ ಅಂತ ಹೇಳಿ. ಸೊ ಡಿಫ್ರೆಂಟ್ ಮ್ಯೂಸಿಕ್ ಹಾಕಿ ನಾನು ಈ ಒಂದು ಇದನ್ನೆಲ್ಲ ತೋರಿಸ್ತೀನಿ. ಹಾಗೆ ಕಂಟಿನ್ಯೂ ಆಗುತ್ತೆ ವಿಡಿಯೋ ನೋಡಿ.
ಇಲ್ಲಿ ನೋಡಿ ಮುಂದೆ ಕಾಣಿಸ್ತಾ ಇದ್ದಾರಲ್ವ, ಅವರು ರೂಪಾ ಅಂತ ಹೇಳಿ, ಹಿಂದೆ ಇರೋದು ವಾಣಿ ಅಂತ ಹೇಳಿ. ಸೊ ವಾಣಿ ಅನ್ನೋರು ನನ್ನ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ ನಮ್ಮ ಆಫೀಸಲ್ಲಿ ಇರಲಿಲ್ಲ. ಸೊ ಬಟ್ ಇವರು ರೂಪಾ ಅಂತ ಹೇಳಿದ್ನಲ್ವ, ಅವರು ನಾನು ಆಫೀಸಲ್ಲಿ ವರ್ಕ್ ಮಾಡಬೇಕಾದ್ರೆ ಅವರಲ್ಲೇ ವರ್ಕ್, ಅವ್ರು ಸ್ಟಿಲ್ ಈಗಲೂ ಅಲ್ಲೇ ವರ್ಕ್ ಮಾಡ್ತಾ ಇದ್ದಿದ್ದು. ಸೊ ನಾನು ಆಫೀಸಲ್ಲಿ 9 ಮಂತ್ಸ್ ಪ್ರೆಗ್ನೆನ್ಸಿ ಕಂಪ್ಲೀಟ್ ಮಾಡಿದ್ದೀನಿ ಅಂದರೆ ಅದು ಇಲ್ಲಿ ಇದ್ದಾರಲ್ಲ ಎಲ್ಲರಿಂದನೂ ಅಷ್ಟೇ. ಯಾಕಂದರೆ ನಾನು ಏನೇ ಕೇಳಲಿ ಆ ಟೈಮಲ್ಲಿ, ನಾನು ಏನೇ ಕ್ರೇವಿಂಗ್ಸ್ ಇರಲಿ, ನಾನು ಆಫೀಸಲ್ಲಿ ಶೇರ್ ಮಾಡಿದ್ರೆ ಸಾಕು, ಯಾರೋ ಒಬ್ಬರು ತೊಗೊಂಡ್ಬಂದು ಕೊಡ್ತಾಯಿದ್ರು. ಅಫ್ಕೋರ್ಸ್ ನಾನು ಇವಾಗ ಮದುವೆಗೆ ಹೋಗ್ತಾ ಇದ್ದೀನಲ್ವ, ಅವರಿಬ್ಬರು ಕೂಡ ಅಷ್ಟೇ ಆ ಟೈಮಲ್ಲಿ ನಾನು ಏನು ಕೇಳಿದ್ರು ಅದು ತೊಗೊಂಡ್ಬಂದು ಕೊಡ್ತಾಯಿದ್ರು. ಈವನ್ ಆ ಒಬ್ಬರ ಹೆಸರು ರಘು ಅಂತ, ಒಬ್ಬರ ಹೆಸರು ಅರುಣ್ ಅಂತ. ಸೊ ಅದರಲ್ಲಿ ರಘು ಮತ್ತು ಅರುಣ್ ಅವರು ಅಷ್ಟೇ, ನಾನು ಏನು ಕೇಳಿದ್ರು ಅವ್ರು ಇಲ್ದಿರೋದು ಪಾಪ ತೊಗೊಂಡ್ಬಂದು ಕೊಡ್ತಾಯಿದ್ರು. ಸೊ ಈ ರೀತಿ ಪ್ರತಿಯೊಂದು ಮೆಮೊರೀಸು ನನಗೆ ಇವ್ರ ಜೊತೆ ಸಿಕ್ಕಾಪಟ್ಟೆ ಇದೆ. ನಾನು ನಿಜವಾಗ್ಲೂ ಅವ್ರನ್ನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಈ ಒಂದು ಆಫೀಸಲ್ಲಿ ಪ್ರತಿಯೊಂದು ಎಂಪ್ಲಾಯಿನೂ ಕೂಡ. ಯಾಕೆ ಅಂತಂದರೆ ನಾನು ಅಲ್ಲಿ ಒಬ್ಬಳೇ, ಅಂದರೆ ಲೈಕ್ ಇಬ್ಬರು ಅಥವಾ ಮೂವರೇನೋ ಅಷ್ಟೇ ಹುಡುಗಿರಿದ್ದಿದ್ದು. ಸೊ ಅದರಲ್ಲಿ ಪ್ರತಿಯೊಬ್ರಿಗೂ ನಾವು ಪ್ರತಿಯೊಬ್ಬರ ಜೊತೆಯೂ ನಮಗಿದ್ದಿದ್ದು ಬಾಂಡಿಂಗೇ ಒಂಥರ ಡಿಫ್ರೆಂಟಾಗಿತ್ತು ಅಂತ ನನಗನ್ಸುತ್ತೆ. ಸೊ ಎಲ್ಲರ ಜೊತೆ ಒಂದು ಫ್ರೆಂಡಾಗಿ, ಒಂದು ಸಿಸ್ಟರ್ ಆಗಿ ತುಂಬಾ ಚೆನ್ನಾಗಿತ್ತು, ಒಂದು ಮಗಳಾಗಿ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಸೊ ನಾನು ಪ್ರತಿಯೊಬ್ಬರನ್ನೂ ಮಿಸ್ ಮಾಡ್ಕೊಳ್ತೀನಿ. ಸೊ ನಾನು ಇದನ್ನು ಎಲ್ಲೂ ಕಳ್ಕೊಬೇಕು ಅಂತ ಅನ್ನಿಸ್ಲಿಲ್ಲ ನನಗೆ ಈ ಒಂದು ಮೆಮೊರಿ. ಸೊ ಅದಕ್ಕೋಸ್ಕರ ನಾನು ಅದನ್ನು ಹೋಲ್ಡ್ ಮಾಡಬೇಕು ಅನ್ನೋ ಒಂದು ರೀಸನ್ಗೆ ಈ ಒಂದು ವೀಡಿಯೋನ ಲೇಟಾಗಿ ಪೋಸ್ಟ್ ಮಾಡ್ತಾ ಇರೋದು. ಸೊ ಹೀಗೆ ನಾವು ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ನಾನು ನಿಮಗೆ ಅಲ್ಲೋದ್ಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಗೈಸ್, ನಾವು ಫೈನಲಿ ರೀಚ್ ಆದ್ವಿ. ಬಂದ ತಕ್ಷಣ ಊಟಕ್ಕೆ ಕೂತ್ಬಿಟ್ವಿ. ಎಲ್ಲರಿಗೂ ಹೊಟ್ಟೆ ಹಸ್ವಾಗ್ತಿತ್ತು. ಒಂದು ಕಡೆ ಮದುವೆ ಗಂಡೆ ಹೇಳಿದ್ರು, ಊಟ ಮಾಡ್ಕೊಂಡು ಬನ್ನಿ, ಆಮೇಲೆ ಬೇಕಾದರೆ ಫೋಟೋಸ್ ಇಡ್ಸ್ಕೋಬಹುದು ಅಂತ. ಪಾಪ ಅವ್ರಿಗೂ ತುಂಬಾ ಲೇಟ್ ಆಗೋಗ್ಬಿಟ್ಟಿತ್ತು. ಎಷ್ಟೊತ್ತು ಅಂತ ಅವರು ಸ್ಟೇಜ್ ಮೇಲೆ ಇರ್ತಾರಲ್ವ.
ಗೈಸ್, ನಾವು ಮದುವೆಗೆ ರೀಚ್ ಆಗೋ ಅಷ್ಟರಲ್ಲಿ ಇವಾಗ ಆಲ್ಮೋಸ್ಟ್ 12:05 ಆಗಿದೆ. ಫಸ್ಟ್ ಊಟ ಮುಗಿಸ್ಕೊಂಡು ಬನ್ನಿ, ಆಮೇಲೆ ಫೋಟೋ ಇಡ್ಸ್ಕೊಳ್ಳೋಣ ಅಂದರು. ಸೊ ಅದಕ್ಕೆ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇವಾಗ ನಾವು ಫೋಟೋ ಇಡ್ಸ್ಕೊಂಡು ಇಲ್ಲಿಂದ ಹೊರಡಬೇಕು. ಇಲ್ಲಿಂದ ಹೊರಡಿ ಮತ್ತೆ ಇನ್ನೊಂದು ಮದುವೆ ಇದೆ. ಸೊ ಆ ಮದುವೆಗೆ ನಾವು ಅಟೆಂಡ್ ಆಗಬೇಕಾಗುತ್ತೆ. ಪಾಪು ಅಂತೂ ಫುಲ್ಲು ನಿದ್ದೆ ಮೂಡಲ್ಲೇ ಇದ್ದಾನೆ ಇವತ್ತು. ಸೊ ಅದಕ್ಕೇನೆ ಪಾಪ ಸ್ವಲ್ಪ ನಿದ್ದೆ ಮಾಡಿದ್ದ, ಹಂಗೆ ಇನ್ನು ಸ್ವಲ್ಪ ಹೊತ್ತು ಮಲಗಿದ್ರೆ ಸರಿ ಹೋಗೋದು. ಸೊ ಅಮ್ಮ ಈ ಕಡೆ ಸುಡಿ. ಸಡನ್ನಾಗಿ ಚೌಟ್ರಿ ಬಂದು ಅಂತ ಎಬ್ಬಿಸ್ಬಿಟ್ವಿ. ಹಾಫ್ ಆನ್ ಅವರ್ ನಿದ್ದೆ ಮಾಡಿದ್ದಾರೆ ಅಷ್ಟೇ. ಹೇರ್ ಸ್ಟೈಲ್ ಎಲ್ಲ ನೋಡಿ, almost 5 hours journey. I think ನಾನು ಮದುವೆಗೆ ಇಷ್ಟು ಲಾಂಗ್ ಬಂದಿರೋದು ಇವ್ರದ್ದೇ ಅನ್ಸುತ್ತೆ. ಇವ್ರದ್ದು ಮತ್ತು ಇನ್ನೊಬ್ರದ್ದು ಇನ್ನೂ ಲಾಂಗ್ ಇದೆ, 450 ಕಿಲೋಮೀಟರ್ಸ್ ಬೆಂಗಳೂರಿಂದ. ಸೊ ಬನ್ನಿ ಅವ್ರದ್ದು ತೋರಿಸ್ತೀನಿ, ಮತ್ತು ಇವರು ಹುಡುಗ ಹುಡುಗಿ ಎಲ್ಲ ಹೇಗಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ನೋಡಿ, ಇವರೇ ಮದುವೆ ಗಂಡು ಮತ್ತು ಹೆಣ್ಣು, ರಘು ಮತ್ತು ರಾಣಿ ಅಂತ ಹೇಳಿ ಹುಡುಗಿ ಹೆಸರು. ನಾವು TTಯಲ್ಲಿ ಬಂದಿದ್ವಲ್ವ, ಹಾಗೆ ಇನ್ನೂ ಕೆಲವೊಬ್ಬರು ಎಲ್ಲ ಕಾರಲ್ಲಿ ಬಂದಿದ್ದರು. ಸೊ ಅವರೆಲ್ಲನೂ ನಮ್ಗೆ ಇಲ್ಲೇ ಸಿಕ್ಕಿದ್ರು. ತುಂಬ ಜನನ ನಾನಲ್ಲಿ ನೋಡಿದೆ. ಅಂದರೆ ನನ್ನ ಹಳೆ ಆಫೀಸ್ ಕೊಲೀಗ್ಸ್ನೆಲ್ಲ ನೋಡಿ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ತುಂಬ ತುಂಬ ದಿನವೇ ಆಗಿಬಿಟ್ಟಿತ್ತು ಕೆಲವೊಬ್ಬರನ್ನೆಲ್ಲ ನೋಡಿ. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು ಎಲ್ಲರನ್ನೂ ನೋಡಿ. ಇವನ ಹೆಸರು ತೇಜು ಅಂತ ಹೇಳಿ, ನನಗೆ ಆಫೀಸಲ್ಲಿ ಸಿಕ್ಕಿರೋಂತಹ ಒಂದೊಳ್ಳೆ ತಮ್ಮ. ಸೊ ಹಾಗೆ ಮಾತಿನ ಮಲ್ಲ ಕೂಡ. ಆಮೇಲೆ ಅಲ್ಲಿ ತಾಂಬೂಲ ಕೊಡ್ತಾಯಿದ್ರು. ಸೊ ತಾಂಬೂಲ ತಗೊಂಡು ಹಾಗೆ ಅಲ್ಲಿಂದ ಬಿಡಬೇಕು ಅಂತ ಬಿಟ್ವಿ. ಸೊ ಆದರೆ ನಾವು ಇನ್ನೊಂದು ಮದುವೆಗೆ ಡೈರೆಕ್ಟಾಗಿ ಹೋಗಬೇಕು ಅಂದ್ಕೊಂಡ್ವಿ, ಬಟ್ ಎಲ್ಲರೂ ಟಯರ್ಡಾಗಿ ಹೋಗಿದ್ರು. ಸೊ ಅದಕ್ಕೋಸ್ಕರ ಇಲ್ಲಿ ರಘು ಸರ್ ಅಂತಂದರೆ ಮದುವೆ ಗಂಡನೇ ರೂಮ್ ಬುಕ್ ಮಾಡಿದರು. ಸೊ ಅದಕ್ಕೋಸ್ಕರ ರೂಮ್ಸಲ್ಲಿ ಸ್ಟೇ ಆಗಿ ನಾವು ಮಾರ್ನಿಂಗ್ ಬಿಡೋಣ ಅಂತ ಅಂದ್ಕೊಂಡು ಎಲ್ಲರೂ ರೂಮ್ಸ್ಗೆ ಹೋದ್ವಿ. ಸೊ ಬೆಸ್ಟು ನಾವು ರೂಮ್ಸ್ಗೆ ಹೋಗಿದ್ದು, because at least ನಮಗೆ ಸ್ವಲ್ಪ ರೆಸ್ಟಾದ್ರು ಸಿಕ್ತು. ನನಗೆ ಹೊಸ ಪ್ಲೇಸಸಲ್ಲಿ ನಿದ್ದೆ ಬರಲ್ಲ ಬೇಗ, ಸೊ ಅದರಿಂದ ನಾನು ನಿದ್ದೆ ಮಾಡಲಿಲ್ಲ. ಮತ್ತು ಇವಾಗ ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ವ, ಈ ಆಂಟಿ ಆಗಿರ್ಬೋದು, ಮತ್ತು ನೋಡಿ ಇವರು ಮತ್ತು ಇವರು ಎಲ್ಲ ನಿದ್ದೆನೇ ಮಾಡಲಿಲ್ಲ. ಇವ್ರ ಮಗು ಮತ್ತು ನನ್ನ ಮಗ ಇಬ್ಬರೂ ನಿದ್ದೆ ಮಾಡಿರೋದು ಮೇಲೆ. ಸೊ ನನ್ನ ಮಗ ಲೇಟಾಗಿ ನಿದ್ದೆ ಮಾಡ್ದ, ಅವನಿಗೂ ನಂತರ ಪ್ರಾಬ್ಲಮ್. ಎಲ್ಲರೂ ಹೊಸ ಪ್ಲೇಸಸಲ್ಲಿ ಬೇಗ ನಿದ್ದೆ ಬರಲ್ಲ, ಅಪ್ಪ ಅಪ್ಪ ಅಂದ್ಕೊಂಡಿದ್ದು ಲೇಟಾಗಿ ಮಲಗ್ದ ಅವನು.
Good morning.
Bad morning.
Why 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 why?
No sleep, I think.
ಸ್ವಲ್ಪ ಹೊತ್ತು ಮಲಗ್ಬೋದಾ? ಹೇಗೆ?
ನೆಗಡಿ ಆಗ್ಬಿಡ್ತಿತ್ತು.
ಫೈನಲಿ ಇವಾಗ ನಾವು ಇನ್ನೊಂದು ಮದುವೆಗೋಸ್ಕರ ರೆಡಿಯಾಗಿದ್ದಾಯಿತು. ಈ ಒಂದು ಡ್ರೆಸ್ಸು ಈ ರೀತಿ ಅಂದರೆ ಲೈಕ್ ಸೆಲ್ಫಿ ಥರ ಸೆಲ್ಫಿ ತಗೊಳ್ಳೋಕ್ಕೆ ಅಥವಾ ಈ ರೀತಿ ವಿಡಿಯೋ ಮಾಡೋದಕ್ಕೆ ಮಾತ್ರ ಚೆನ್ನಾಗಿತ್ತು. ಬಟ್ ಫುಲ್ ವಿಡಿಯೋ ಮಾಡೋಕ್ಕೋದ್ರೆ ಒಂಚೂರು ಚೆನ್ನಾಗಿರಲಿಲ್ಲ ಈ ಡ್ರೆಸ್ಸು. ಸೊ ಇವಾಗ ತೋರಿಸಿದ್ನಲ್ವ, ಅವರು ನಮ್ಮ ಆಫೀಸಲ್ಲಿ ರವೀಂದ್ರ ಸರ್ ಅಂತ ಇದ್ದಾರೆ. ಸೊ ಅವ್ರ ವೈಫು. ಮತ್ತು ಇನ್ನೊಬ್ರು ಹಾಯ್ ಮಾಡಿದ್ರಲ್ವ, ಅವರು ಯತೀಶ್ ಅಣ್ಣ ಅಂತ ಇದ್ದಾರೆ, ಅವ್ರ ವೈಫು. ಸೊ ಇವಾಗ ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ ಇನ್ನೊಂದು ಮದುವೆಗೆ ಹೋಗೋಕ್ಕೆ. ಅದು ಹೊಸೂರು ಅಂತ ಸಿದ್ದಾಪುರದ ಹತ್ರ ಇರೋದು. ಸೊ ಅದು ಕೂಡ ಸಿಕ್ಕಾಪಟ್ಟೆ ದೂರ ಇದೆ. ಅದಕ್ಕೆ ಹೋಗಿ ನಾವು ಎಷ್ಟೊತ್ತು ರೀಚ್ ಆಗ್ತೀವೋ ನೋಡಬೇಕು. ನನ್ನನ್ನು ಎಲ್ಲರೂ ರೇಗಿಸ್ತಾ ಇದ್ರು, ವೀಡಿಯೋ ಮಾಡ್ತಾ ಇದೆಯಾ, ಏನೂ ಮಾತಾಡ್ತಾ ಇಲ್ಲ ಅಂತ ಹೇಳಿ. ರಾತ್ರಿ ಫುಲ್ಲು ನಿದ್ದೆ ಮಾಡಿರ್ಲಿಲ್ವಲ್ಲ, ಸೊ ಅದಕ್ಕೆ ನನಗೂ ಸಿಕ್ಕಾಪಟ್ಟೆ ತಲೆನೋವು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹಾಗೆ ಇಲ್ಲಿ ನೋಡಿ, ನಮ್ಮ ಪಾಪು ಕೂಡ ಕರೆಕ್ಟಾಗಿ ನಿದ್ದೆ ಇಲ್ದಿದ್ದಕ್ಕೆ ಅವನ ಮುಖ ಅಂತೂ ನೋಡೋಕ್ಕೆ ಆಗ್ತಾಯಿಲ್ಲ. ನನಗೆ ಗೊತ್ತಾಯಿತು ನನ್ನ ಭವಿಷ್ಯ ಇವತ್ತು ತುಂಬ ವರ್ಸ್ಟಾಗಿದೆ ಅಂತ ಹೇಳಿ. ಸೊ ಅದಾದಮೇಲೆ ಟೀಗೆ ಅಂತ ನಿಲ್ಲಿಸಿದ್ರು. ಓಕೆ, ಟೀ ಆದರೂ ಕುಡಿಯೋಣ, ತಲೆನೋವು ಕಡಿಮೆ ಆಗುತ್ತೆ ಅಂತ ಹೇಳಿ ಟೀ ಕುಡ್ಕೊಂಡು ನಾವು ಅಲ್ಲಿಂದ ಮತ್ತೆ ಸ್ಟಾರ್ಟ್ ಆದ್ವಿ. ಇಲ್ಲಿಂದ ಹೋಗಬೇಕಾದ್ರೆ ನಾನು ಬಸ್ಸಲ್ಲಿ ಮಲಗಿಬಿಟ್ಟಿದ್ದೆ. ಫೈನಲಿ ನಾವು ಮದುವೆ ಚೌಟ್ರಿ ಹತ್ರ ರೀಚ್ ಆದ್ವಿ. ನನ್ನ ಹಸ್ಬೆಂಡ್ಗೂ ಅದೇ ಹೇಳ್ತಿದ್ದೆ, ನನಗೂ ಒಳ್ಳೆ ನಿದ್ದೆ ಆಯಿತು ಅಂತ. ಪಾಪ ಅವ್ರು ಮಾತ್ರ ಫುಲ್ ಟಯರ್ಡ್ ಆಗಿಬಿಟ್ಟಿದ್ರು. ಇದು ಪ್ಲೇಸ್ ಅಂತೂ ಒಂಥರ ಪ್ರಶಾಂತವಾಗಿ ತುಂಬಾ ಚೆನ್ನಾಗಿತ್ತು. ಮದುವೆಗಳು ಏನು ಇಲ್ದಿದ್ದಾಗ ಬಂದರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಬಟ್ ಆದರೆ ಒಳಗಡೆ ಲೈಕ್ ಮದುವೆ ಹುಡುಗನ ಮತ್ತು ಹುಡುಗಿನ ನೋಡೋಕೆ ಹೋಗೋದಕ್ಕಂತೂ ತುಂಬಾ ಇರಿಟೇಟ್ ಆಗಿ ಹೋಗ್ಬಿಟ್ಟಿತ್ತು. ಯಾಕೆ ಅಂತಂದರೆ ಸಿಕ್ಕಾಪಟ್ಟೆ ಜನ ಮತ್ತು ಲೇಟ್, ತುಂಬಾ ಲೇಟ್ ಆಗ್ತಿತ್ತು. ಇಲ್ಲಿ ಇವನು ಬೇರೆ ಬಿಡ್ತಾ ಇರಲಿಲ್ಲ.
ಅಲ್ಲಿ ಬೇರೆ ನೋಡಿ ಈ ಮಿಠಾಯಿ ಬರುತ್ತಲ್ವ ಪಿಂಕ್ ಕಲರ್, ಆ ಮಿಠಾಯಿ ತೊಗೋಬೇಕು ಅಂತ ಹೇಳೋದು, ಆ ಬಬಲ್ಸ್ ಅದೇ ಬಲೂನ್ ಬಿಡ್ತಾರಲ್ವ ಅದು ತೊಗೋಬೇಕು ಅನ್ನೋದು, ಸಿಕ್ಕಾಪಟ್ಟೆ ಹಿಂಸೆ ಕೊಡ್ತಾ ಇದ್ದ. ನನ್ನ ಹಸ್ಬೆಂಡ್ಗಂತೂ ತುಂಬಾ ಹಿಂಸೆ ಆಗೋಗಿತ್ತು. ಯಾಕಂದರೆ ಅಟ್ಲೀಸ್ಟ್ ನಾನು ಬಸ್ಸಲ್ಲಿ ಬರಬೇಕಾದ್ರೆ ನಾನು ಅವ್ರ ಮೇಲೆ ಮಲಗಿಬಿಟ್ಟಿದ್ದೆ. ಸೊ ಪಾಪ ಅವರು ಮಗುನ ನನ್ನನ್ನು ಇಬ್ಬರನ್ನೂ ಮಲಗಿಸ್ಕೊಂಡಿದ್ರು. ಅವ್ರಿಗಂತೂ ನಿದ್ದೆ ಇಲ್ಲ, ಆ ಕಡೆ ಕರೆಕ್ಟಾಗಿ ಊಟ ಇಲ್ಲ ಟೈಮ್ಗೆ. ಹೇಗಿತ್ತು ಅಂದರೆ ಸಿಕ್ಕಾಪಟ್ಟೆ ಹಿಂಸೆ ಆಗೋಗಿತ್ತು ಅವ್ರಿಗಂತೂ. ಬಟ್ ಆದರೆ ತುಂಬ ಲಾಂಗ್ ಆದರೂ ಕೂಡ ಏನೋ ಒಂಥರ ಚೆನ್ನಾಗಿತ್ತು, ಇಲ್ಲ ಅಂತ ಹೇಳಲ್ಲ. ನೋಡಿ, ಇದು ಎರಡನೇ ಕಪಲು, ಅರುಣ್ ಮತ್ತು ಪೂರ್ಣಿಮಾ ಅಂತ ಹೆಸರು. ಸೊ ಇವ್ರ ಮದುವೆನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಬಟ್ ಆದರೆ ಸಿಕ್ಕಾಪಟ್ಟೆ ಬಿಸಿ ಇತ್ತು. ಸೊ ಅದಕ್ಕೆ ನಾವಂತೂ ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಿ ಎಲ್ಲರೂ. ಅದಕ್ಕೆ ನಾನು ಮತ್ತೆ ವೀಡಿಯೋ ಅಲ್ಲಿಂದ ಕಂಟಿನ್ಯೂ ಮಾಡ್ದಿರ ಡೈರೆಕ್ಟಾಗಿ ಮನೆಗೆ ಬಂದು ಪಾಪುಗೆ ಹಾಲು ಕೊಟ್ಟು, ಅವನಿಗಂತೂ ಒಳ್ಳೆ ನಿದ್ದೆ ಬಂದಿತ್ತು. ಸೊ ಅದಕ್ಕೆ ಅವನ್ನ ಮಲಗಿಸ್ಬಿಟ್ಟೆ. ನಮಗೂ ಕೂಡ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ನಾನು ಈ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡಿಬಿಟ್ಟು ಮಲಗೋಣ ಅಂತ ಹೇಳಿಬಿಟ್ಟು ಈ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಹೋಪ್ ನಿಮ್ಮೆಲ್ಲರಿಗೂ ಈ ಒಂದು ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ಯಾವ ಥರ ವೀಡಿಯೋ ಬೇಕು ಅಂತ ಪ್ಲೀಸ್ ಕಮೆಂಟ್ ಮಾಡಿ ಗೈಸ್. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.